ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ, ಹಾಗೆಯೇ ಆಲ್ ಸೆಲೆಕ್ಟ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಇವತ್ತಿನ recipe ಬಸಳೆ ಸೊಪ್ಪಿನ ಸಾಂಬಾರು. ಇದೇನು ಹೊಸ recipe ಅಂದ್ಕೋತೀರಾ? ಖಂಡಿತ ಅಲ್ಲ, ಹಳೆ recipe ನೇ. ಆದರೆ ಮಲೆನಾಡು ಭಾಗಗಳಲ್ಲಿ ಹೆಚ್ಚು ಇದನ್ನು ಮಾಡ್ತಾರೆ. ಮನೆಯಲ್ಲೇ ಬೆಳೆದಿರ್ತಕ್ಕಂತಹ ಸೊಪ್ಪಿದು. ನಾನು ಮನೆಯಲ್ಲೇ ಬೆಳೆದಿರ್ತಕ್ಕಂಥದ್ದು, ಬಕೆಟ್ನಲ್ಲಿ ಹಾಕಿ ಬೆಳೆಸಿದ್ದೆ, ತುಂಬ ಚೆನ್ನಾಗೇ ಬಂದಿತ್ತು. 4 ಜನರಿಗೆ ಒಂದು ಸಲಕ್ಕೆ ಊಟ ಮಾಡಲಿಕ್ಕೆ ಆಗೋಷ್ಟು ಸಿಕ್ಕಿದೆ. ಅದನ್ನು ಬಳಸ್ಕೊಂಡು ಇವತ್ತು ಸಾಂಬಾರನ್ನು ಹೇಗೆ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಬಸಳೆ ಸೊಪ್ಪನ್ನು ಆರಿಸ್ಕೊಂಡಿದ್ದೀನಿ. ಆರಿಸ್ಕೊಂಡು ಚೆಂದ ಮಾಡಿ ತೊಳೆದು ಹಾಗೇ ಇಟ್ಕೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣ ಹೆಚ್ಚಬೇಕು. ಕೆಲವರು ಅದನ್ನು ಅರ್ಧ ಭಾಗದಷ್ಟು, ಮುಕ್ಕಾಲು ಭಾಗದಷ್ಟು ಹೆಚ್ಕೊಳ್ತಾರೆ. ನಾನು ಹೆಚ್ಚು ಇದು ಮಾಡಲಿಕ್ಕೆ ಹೋಗಲಿಲ್ಲ, ತುಂಬ ನುಣ್ಣಗೆ ಆದರೆ ತುಂಬ ಕರಗೋಗುತ್ತೆ ಸೊಪ್ಪು ಅಂತ ಅರ್ಧಂಬರ್ಧ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಹಲಸಿನ ಬೀಜವನ್ನು ಒಂದು ಕಲ್ಲಿನ ಸಹಾಯದಿಂದ ಗುದ್ದಿ ಅದರಲ್ಲಿರ್ತಕ್ಕಂಥ ಹೊರಗಿನ ಬಿಳಿ ಸಿಪ್ಪೆಯನ್ನು ತೆಕ್ಕೊಂಡು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಈ ರೀತಿಯಲ್ಲಿ ಕುಟ್ಕೊಂಡು ಸಿಪ್ಪೆ ತೆಕ್ಕೊಂಡ್ರೂ ಈಸಿ ಆಗುತ್ತೆ. ಕೆಲವರು ಏನು ಮಾಡ್ತಾರೆ, ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ರಿವರ್ಸ್ ಒಂದೆರಡು ಸಲ ರಿವರ್ಸ್ ಪಲ್ಸ್ ಕೊಡ್ತಾರಂತೆ, ಆವಾಗ ಸಿಪ್ಪೆಗಳು ಬಿಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದನ್ನು ನಾನು ಮಾಡಲ್ಲ. ಸಾಧಾರಣವಾಗಿ ಈ ಥರ ಮಾಡಿದರೆ ನಮಗೆ ಬೇಕಾದ ರೀತಿಯಲ್ಲಿ ಹಲಸಿನ ಬೀಜ ನೀಟಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಕಲ್ಲಲ್ಲಿ ಗುದ್ದಿ ನಾನು ಈ ಥರದಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಸಿಪ್ಪೆಯನ್ನೇ ಬೇರೆ ಮಾಡಿ ಕಾಯನ್ನೇ ಬೇರೆಯಾಗಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕುಕ್ಕರಲ್ಲಿ ನಾನು ಬೇಯಿಸ್ಲಿಕ್ಕೆ ಇಡ್ತೀನಿ. ಸೊಪ್ಪನ್ನು ಅರ್ಧಂಬರ್ಧ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಕುಕ್ಕರಲ್ಲಿ ಬೇಯಿಸೋಕೆ ಇಡಬೇಕಾದ್ರೆ ಒಂದೆರಡು ನಿಂಬೆ ಹೋಳಿನ ಪೀಸ್ಗಳನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಪ್ಪಾಗಿದೆಯಲ್ಲ ಅದಕ್ಕೋಸ್ಕರ. ಈಗ ಒಂದು ಸಪರೇಟರ್ ಸೆಟ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ತಳಭಾಗದಲ್ಲಿ ಹಲಸಿನ ಬೀಜ ಹಾಕ್ಕೊಂಡಿದ್ದೀನಿ. ಅದರ ಮೇಲ್ಭಾಗದಲ್ಲಿ ಅರ್ಧಂಬರ್ಧ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಮೇಲಕ್ಕೆ ಒಂದೆರಡು ಈರುಳ್ಳಿಯನ್ನು, ಚಿಕ್ಕ ಚಿಕ್ಕ ಒಂದೆರಡು ಈರುಳ್ಳಿಯನ್ನು ಹೆಚ್ಚಿ ಮೇಲಕ್ಕೆ ಉದುರಿಸ್ಕೊಳ್ತಿದ್ದೀನಿ. ಇದರ ಮೇಲ್ಗಡೆ ಅನ್ನಕ್ಕೂ ಒಂದು ಸ್ವಲ್ಪ ಅನ್ನ ಬೇಕಾಗಿದೆ, ಅನ್ನಕ್ಕೋಸ್ಕರ ಇಟ್ಕೊಂಡು ನಾನು ಕುಕ್ಕರಲ್ಲಿ ಇದನ್ನು 3 ವಿಷಲ್ ತಕ್ಕೊಳ್ತೀನಿ. ಅಷ್ಟೊತ್ತಿಗೆ ಮಸಾಲೆ ಮಾಡ್ಕೊಳ್ಳೋಣ. ಜೀರಿಗೆ, ಕೊತ್ತಂಬರಿ, ಮೆಂತೆಯನ್ನು ಮೊದಲೇ ಹುರಿದಿಟ್ಕೊಂಡಿರ್ತೀನಿ ಸಾಧಾರಣವಾಗಿ ನಾನು. ಮೆಣಸಿನ ಪುಡಿ ಮತ್ತು ಅರಿಶಿನ ಪುಡಿ, ಇದು 1 ಚಮಚ ಜೀರಿಗೆ, ಅರ್ಧ ಚಮಚ ಮೆಂತೆ ಮತ್ತೊಂದು ಸಣ್ಣ ತುಂಡು ಹುಣಸೆ ಹುಳಿ, ಇದು ಧನಿಯಾ ಪುಡಿ, ಧನಿಯಾ ಪೌಡರ್ ಮಾಡಿಟ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ 2 ಗೆಡ್ಡೆ ತೊಗೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ ಅಷ್ಟೇ. ಅಂದರೆ ಸಿಪ್ಪೆ ಪೂರ್ತಿ ಸಣ್ಣ ಸಿಪ್ಪೆ ಬಿಡಿಸಿ ತೆಗೆದಿಲ್ಲ, ಅದರಲ್ಲಿ ಅರ್ಧನ ಬಳಸ್ಕೊತೀನಿ. ಕಾಯಿಯನ್ನು ಒಂದು ಕಾಯಿ ದೊಡ್ಡ ಕಾಯಿ ಇತ್ತು, ಅದರ ತುರಿಯನ್ನು ಮಾಡಿಟ್ಕೊಂಡಿದ್ದೀನಿ. ಅದೆಲ್ಲ ಹೆಚ್ಚು ಕಡಿಮೆ ಅರ್ಧದಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿಯನ್ನು ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ನಾವು ತೆಗೆದಿಟ್ಟಿರ್ತಕ್ಕಂಥ ಎಲ್ಲ ಸಾಮಾನುಗಳನ್ನು ಹಾಕಿ ಒಟ್ಟಿಗೆ ರುಬ್ಬುವಂಥದ್ದು.
ಎಲ್ಲ ಸಾಮಾನುಗಳನ್ನು ಹಾಕಿ ಇದರಲ್ಲಿ ಅರ್ಧದಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ರುಬ್ತಕ್ಕಂಥದ್ದು ನೈಸಾಗಿ ರುಬ್ಕೋಬೇಕು. ಅಷ್ಟೊತ್ತಿಗೆ ಅಲ್ಲಿ ವಿಜಲ್ ಬಂದಿದೆ, ತಣ್ಣಗೂ ಆಗಿದೆ, ವಿಜಲ್ ಹೋಗಿದೆ. ಈಗ ತೆಕ್ಕೊಂಡಿದ್ದೀನಿ ನೋಡಿ, ಈ ರೀತಿಯಲ್ಲಿ ಆಗಿದೆ. ಹಲಸಿನ ಬೀಜ ಸಮೇತ ಸೊಪ್ಪು ಈರುಳ್ಳಿ ಬೆಂದು ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದನ್ನು ಸಾರು ಮಾಡೋ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಈ ಮಸಾಲೆ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಮಸಾಲೆಯ ಕನ್ಸಿಸ್ಟೆನ್ಸಿ ನಿಮಗೆ ನೋಡ್ಕೊಳ್ಳಿ. ಸ್ವಲ್ಪ ತುಂಬ ಜನ ಬಸಳೆ ಸೊಪ್ಪಿನ ಸಾರನ್ನು ಸ್ವಲ್ಪ ಗಟ್ಟಿಯಾಗೇ ಬಳಸ್ತಾರೆ. ನಾನು ಸ್ವಲ್ಪ ಹದವಾಗಿ ಬಳಸ್ತೀನಿ, ತುಂಬ ನೀರು ಇರೋದಿಲ್ಲ, ತುಂಬ ಗಟ್ಟಿನೂ ಇರೋಲ್ಲ. ಆದ್ದರಿಂದ ಮಿಕ್ಸಿ ತೊಳೆದಿದ್ದ ನೀರನ್ನು ಸಹ ಅದಕ್ಕೆ ಸೇರಿಸ್ಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಇದನ್ನು ಮಾಡ್ತಾಯಿದ್ದೀನಿ ನಾನು. ನೋಡಿ, ಈ ರೀತಿಯಲ್ಲಿ ಸೊಪ್ಪು ಮತ್ತು ಮಸಾಲೆಯನ್ನು ಚೆನ್ನಾಗಿ ಹೊಂದೋ ರೀತಿಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ಒಲೆ ಮೇಲೆ ಇಡೋಕ್ಕಿಂತ ಮೊದಲು ನೋಡಿ ಈ ರೀತಿ ಆಗಿದೆ. ಈ ಹೊತ್ತಲ್ಲಿ ಬೇಕಾದರೂ ನೀವು ಉಪ್ಪನ್ನು ಸೇರಿಸ್ಕೊಳ್ಬೋದು. ಕೆಲವರು ಸೊಪ್ಪು ಬೇಯಲಿಕ್ಕೆ ಇಡಬೇಕಾದ್ರೇ ಉಪ್ಪು ಬೆರೆಸ್ತಾರೆ, ಆದರೆ ಅದರ ಅಳತೆ ಗೊತ್ತಾಗಲ್ಲ, ಉಪ್ಪು ಸ್ವಲ್ಪ ಜಾಸ್ತಿ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಸೊಪ್ಪು ಬೆಂದಾದಮೇಲೆ ಉಪ್ಪು ಹಾಕ್ಕೊಳ್ತೀನಿ ಯಾವಾಗ್ಲೂ. ನೋಡಿ, ಈಗ ಹಾಗೆ ತಿರ್ಸ್ತಾ ಇದ್ದೀನಿ. ಒಂದು ನನಗೆ ಬೇಕಾದಂಥ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದನ್ನೀಗ ಸ್ಟವ್ ಮೇಲೆ ಇಡ್ತೀನಿ. ಈಗ ಸ್ಟವ್ ಮೇಲೆ ಇಟ್ಟು ಬೆಂಕಿ ಹಚ್ಚಬೇಕಾದ್ರೆ ಮೊದಲು ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಬೆಂಕಿಯನ್ನು ಹಚ್ಚಿ ಅದು ಕುದಿಲಿಕ್ಕೆ ಇಡ್ತೀನಿ. ಅದೇ ಟೈಮಲ್ಲಿ ಈ ಕಡೆ ಇಟ್ಟಿರ್ತಕ್ಕಂತಹ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿದ್ದೀನಿ, ತುಂಬ ಜಜ್ಜಲಿಲ್ಲ, ಹದ ಜಜ್ಜಿ ಅದಕ್ಕೊಂದು 3 ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆನ ಹಾಕಿದ್ದೀನಿ. ಅಡುಗೆ ಎಣ್ಣೆನ ಹಾಕಿ ಅದನ್ನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಒಗ್ಗರಣೆ. ಬೇರೆ ಏನೂ ಇದಕ್ಕೆ ನಾನು ಸೇರಿಸೋದಿಲ್ಲ. ಕೆಲವರು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಎರಡನ್ನು ಕಟ್ ಮಾಡಿ ಹಾಕ್ತಾರೆ, ಕೆಲವರು ಅದ್ರ ಜೊತೆ ಕರಿಬೇವನ್ನು ಹಾಕ್ತಾರೆ. ಅದು ನನಗಿಷ್ಟ ಆಗಲ್ಲ. ಬೆಳ್ಳುಳ್ಳಿಯ ಘಮ ಅದರಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಬರೀ ಬೆಳ್ಳುಳ್ಳಿಯಿಂದ ಮಾತ್ರ ನಾನು ಒಗ್ಗರಣೆ ಮಾಡ್ತೀನಿ ಇದಕ್ಕೆ. ಇದು ತುಂಬ ಚೆನ್ನಾಗಿ ಘಮ ಕೊಡುತ್ತೆ, ಹಾಗೆ ರುಚಿನೂ ಸಹ ಕೊಡುತ್ತೆ. ನೋಡಿ, ಈಗ ಕೆಂಪಾಗಿದೆ, ಇಷ್ಟು ಕೆಂಪಾದರೆ ಸಾಕು. ಇದನ್ನು ಕುದ್ದಿರ್ತಕ್ಕಂತಹ ಸಾರಿಗೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟರೆ ಆ ಬೆಳ್ಳುಳ್ಳಿ ಘಮ ಎಲ್ಲ ಸಾರಿಗೆ ಸೇರಿಕೊಂಡಿರುತ್ತೆ. ಉಪ್ಪು ಬೇಕೋ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳೋದು, ಕಮ್ಮಿ ಆದರೆ ಹಾಕ್ಕೊಳ್ಳೋದು, ಬಳಸ್ಕೊಳ್ಳೋದು. ಜೊತೆಗೆ ಕೆಂಪಕ್ಕಿ ಅನ್ನವನ್ನು ಮಾಡಿದ್ದೀನಿ ನಾನು. ಸಾಧಾರಣ ಮನೆಯಲ್ಲಿ ನಾವು ಕೆಂಪಕ್ಕಿಯನ್ನು ಬಳಸ್ತೇವೆ, ರಾ ರೈಸ್ ಅಂತ ಹೇಳ್ತಾರಲ್ಲ, ಸ್ವಲ್ಪನೂ ಪಾಲಿಶ್ ಇಲ್ಲದೆ ಇರ್ತಕ್ಕಂಥ ಅಕ್ಕಿ ಇದು. ಇದರಿಂದ ಅನ್ನ ಮಾಡಿದರೆ ಈ ರೀತಿಯಲ್ಲಿ ಕಂದು ಬಣ್ಣದ ಅನ್ನ ಬರುತ್ತೆ. ಇದರ ಜೊತೆಗೆ ಒಂದು ಮಾವಿನ ಹಣ್ಣನ್ನು ಇಟ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗೇ ಇರುತ್ತೆ ಇದು. ಬಹಳ ಒಳ್ಳೆಯ recipe ಇದು, ಬಹಳ ತಂಪಾಗಿರುತ್ತೆ, ಹಿತವಾಗಿರುತ್ತೆ. ಎಷ್ಟು ಊಟ ಮಾಡಿದರೂ ಸಹ ಸಾಕು ಅಂತ ಅನಿಸೋದೇ ಇಲ್ಲ.
ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ ಹಾಗೂ ಆಲ್ ಸೆಲೆಕ್ಟ್ ಮಾಡಿ. ನಮಸ್ಕಾರ.